ಮಹಾರಥೋತ್ಸವದ ಪ್ರಯುಕ್ತ ಶ್ರೀ ಗುರುಕೊಟ್ಟೂರೇಶ್ವರ ದೇವಸ್ಥಾನದ ಸ್ವಚ್ಛತೆ. Vijayanagar ಜಿಲ್ಲೆ ಕೊಟ್ಟೂರು ಪಟ್ಟಣದ ಆರಾಧ್ಯ ದೈವ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವ ದಿನಾಂಕ ಫೆಬ್ರವರಿ 12ರ ಗುರುವಾರದಂದು ನಡೆಯಲಿರುವ ಮಹಾರಥೋತ್ಸವದ ಹಿನ್ನೆಲೆಯಲ್ಲಿ ಭಾನುವಾರದ ದಿನದಂದು ಆಯಾಗರರು ಕಟ್ಟೆಮನಿ ದೈವದವರು ಶ್ರೀ ಗುರು ಕೊಟ್ಟೂರೇಶ್ವರರ ಸ್ವಾಮಿಯ ದೇವಾಲಯ ಸ್ವಚ್ಛತಾ ಕಾರ್ಯವನ್ನು ಕೈಗೊಂಡರು. ದೇವಾಲಯದ ಒಳಾಂಗಣ ಹಾಗೂ ಹೊರಾಂಗಣ, ದೇವಾಲಯದ ಗೋಪುರ, ಕಳಶ ಸೇರಿದಂತೆ ರಥದ ಈಶ್ವರ, ಬಸವೇಶ್ವರ, ಲಕ್ಷ್ಮೀ ಪಾರ್ವತಿ ಸೇರಿದಂತೆ ವಿವಿಧ ದೇವರುಗಳ ಫೋಟೋಗಳು ಹಾಗೂ ನಾಗರ, ನವಿಲು, ಗಜ ಹಾಗೂ ಬೆಳ್ಳಿಯ ರಥವನ್ನು ಸ್ವಚ್ಛತೆಯ ಕಾರ್ಯವನ್ನು ಕೈಗೊಂಡು 4 ದಿನಗಳ ಬೆಳ್ಳಿ ರಥೋತ್ಸವಕ್ಕೆ ಅಲಂಕಾರವನ್ನು ಕೈಗೊಂಡು ಆಯಾಗಾರರು ಈ ಕಾರ್ಯದಲ್ಲಿ ಭಾಗಿಯಾಗಿರುವ ಎಲ್ಲರಿಗೂ ಮಲ್ಲಪ್ಪ ಧಾರ್ಮಿಕ ದತ್ತಿ ಇಲಾಖೆ ಅಧಿಕಾರಿಗಳು ಧನ್ಯವಾದವನ್ನು ತಿಳಿಸಿದರು. Empower news B Jagadish.